Hi friends, welcome back to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪುಟ್ ಮೇಡಮ್ ಅದಕ್ಕೆ ಕೆಮ್ಮಾಗ್ಬಿಟ್ಟಿದೆ. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಇವತ್ತು ಬೆಳಗ್ಗೆನೇ ರೆಡಿ ಆಗಿದ್ದೀವಿ ಎಲ್ಲರೂ. ಎಲ್ಲಿಗೆ ಹೋಗ್ತಿದ್ದೀವಪ್ಪ? ಹೇಳು, ಎಲ್ಲಿಗೆ ಹೋಗ್ತಾ ಇದ್ದೀವಿ? ಎಲ್ಲಿಗೆ ಹೋಗ್ತಾ ಇರೋದು? ಎಲ್ಲಿಗೆ ಹೋಗ್ತಾ ಇದ್ದೀವಿ? ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ ಅಲ್ವಾ? ಇವತ್ತು ನಾವು ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಊರಲ್ಲಿ ಇವತ್ತು ಒಂದು ಫಂಕ್ಷನ್ ಇದೆ, ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲೋಡು, ಏನಕ್ಕೆ ಹೋಗ್ತಾ ಇರೋದು ಊರಿಗೆ ಪಾಪು? ಅಜ್ಜಿ ಊರಿಗ? ಊರಿಗೆ ಅಂದರೆ ಸಾಕು, ಇಬ್ಬರು ಖುಷಿಯಾಗ್ಬಿಡ್ತಾರೆ. ಸೊ ಎಲ್ಲರೂ ರೆಡಿಯಾಗಿದ್ದೀವಿ. ವಾಯ್ಸ್ ಚೆನ್ನಾಗಿಲ್ಲ, ಸೊ ವಾಯ್ಸ್ ಹೋಗ್ಬಿಟ್ಟಿದೆ.
खत्म, bye bye, tata, good bye, गया।
ಹುಷಾರಿಲ್ಲ, ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ. ಹಸ್ಬೆಂಡು ತಂಗಿನ ಬಿಟ್ಟು ಬರೋದಕ್ಕೆ ಅಂತ ಬಸ್ ಸ್ಟ್ಯಾಂಡಿಗೆ ಹೋಗಿದ್ದಾರೆ. ಬರ್ತಾರೀಗ, ನಾವು ಹೊರಡ್ಬೇಕೀಗ. ನಿದ್ದೆನಾ? ನಿದ್ದೆ. ಪಾಪ ಅವಳಿಗೂ ಶೀತ ಕೆಮ್ಮು ಆಗಿಬಿಟ್ಟಿದೆ. ಮನೇಲಿ ಒಬ್ಬರು ಹುಷಾರು ತಪ್ಪಿಟ್ರೆ ಎಲ್ರಿಗೂ ಆಗ್ಬಿಡುತ್ತೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಓಕೆ ಫ್ರೆಂಡ್ಸ್, ಅಜ್ಜಿ ಊರಲ್ಲಿ ಸಿಗ್ತೀವಿ. ಬಾಯ್ ಬಾಯ್ ಮಾಡು ಅಲ್ಲಿ. ಅಜ್ಜಿ ಊರಲ್ಲಿ ಸಿಗೋಣ. ಹೊಲ್ದ ಹತ್ರ ಎಲ್ಲ ಹೋಗೋಣ, ಆಯಿತಾ? ಹೊಲ್ದ ಹತ್ರ ಎಲ್ಲ ಹೋಗೋಣ. Okay, okay, bye.
A few moments later.
ನಾವು ಹೋಗಿದ್ದು ಹಾಫ್ ಸ್ಯಾರಿ ಫಂಕ್ಷನ್ಗೆ. ಅಲ್ಲಿ ನೋಡಿದ್ರೆ ಹುಡುಗಿನೇ ಇರಲಿಲ್ಲ. ನಾವು ಹೋಗೋಷ್ಟ್ರೊಳಗಡೆ ಫಂಕ್ಷನ್ ಎಲ್ಲ ಆಗಲೇ ಫೈನಲ್ ಸ್ಟೇಜಲ್ಲಿತ್ತು. ಹುಡುಗಿ ಮನೆಯೊಳಗಡೆ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ಊಟ ಮುಗಿಸ್ಕೊಬಿಡೋಣ ಅಂತೇಳಿ ಫಸ್ಟು ಊಟಕ್ಕೆ ಕೂತ್ಕೊಂಡ್ಬಿಟ್ವಿ ನಾವು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಊಟ ಮುಗಿಸೋ ಅಷ್ಟೊತ್ತಿಗೆ ಹುಡುಗಿನೂ ಬಂದರು. ನಮ್ಮ ಕಡೆ ಹಾಫ್ ಸ್ಯಾರಿ ಫಂಕ್ಷನಲ್ಲಿ ಹೆಣ್ಮಕ್ಳಿಗೆ ಅರಿಶಿನ, ಕುಂಕುಮ, ಬಳೆ, ಹೂವು, ಹಣ್ಣು ಈ ಥರ ಕೊಡ್ತಾರೆ. ಸೊ ನಾನು ಕೂಡ ಅದನ್ನೇ ತೊಗೊಂಡಿದ್ದೆ. ಅದ್ರ ಜೊತೇಲಿ ಒಂದು ಸ್ಮಾಲ್ ಗಿಫ್ಟ್ ಕೂಡ ಇಟ್ಕೊಂಡಿದ್ದೆ. ಫಂಕ್ಷನ್ನು ನಮ್ಮೂರಲ್ಲೇ ಇದ್ದಿದ್ದರಿಂದ ಹೂವು, ಹಣ್ಣು, ಬಳೆ, ಅರಿಶಿನ, ಕುಂಕುಮ ಎಲ್ಲ ತೊಗೊಂಡೋಗಿದ್ದೆ ನಾನು. ಫೈನಲಾಗಿ ಫಂಕ್ಷನ್ ಮುಗಿಸ್ಕೊಂಡು ಹುಡುಗಿನ ಮಾತಾಡ್ಸ್ಕೊಂಡು ನಾವೆಲ್ಲರೂ ಮನೆಗೆ ಹೋದ್ವಿ. ಮನೆಗೆ ಬಂದಿದ್ದ ತಕ್ಷಣವೇ ಇಬ್ಬರು ಮಕ್ಕಳು ನಮ್ಮ ಅಮ್ಮನ ಸೀರೆಯಲ್ಲಿ ಈ ಥರ ಜೋಕಾಲಿ ಹಾಕ್ಸ್ಕೊಂಡು ಆಟ ಆಡ್ತಾಯಿದ್ರು. ಈ ಕಡೆ ಹಸ್ಬೆಂಡು ಚಿಕ್ಕವಳನ್ನ ಆಟ ಆಡಿಸ್ತಾಯಿದ್ರು, ಆ ಕಡೆ ನಮ್ಮ ಅಪ್ಪಾಜಿ ದೊಡ್ಡೋಳಿಗೆ ಆಟ ಆಡಿಸ್ತಾಯಿದ್ರು. ನಮ್ಮ ಮಕ್ಕಳು ಮಾತ್ರ ಸಖತ್ ಎಂಜಾಯ್ ಮಾಡ್ತಾರೆ ನಿಜವಾಗ್ಲೂ ಊರಿಗೆ ಹೋಗ್ಬಿಟ್ರೆ.
ಮತ್ತು ಹೊರ್ಗಡೆ ಎಲ್ಲೂ ಹೋಗೋದಿಲ್ಲ, ಯಾರ ಮನೆ ಹತ್ರನೂ ಹೋಗಿ ಆಟ ಆಡೋದಿಲ್ಲ. ಈ ಥರ ಸೀರೆನಲ್ಲಿ ಜೋಕಾಲಿ ಹಾಕ್ಕೊಟ್ಬಿಟ್ರೆ ಸುಮ್ಮನೆ ಆಟ ಆಡ್ಕೊತಾರೆ. ಇನ್ನು ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ, ಸಂಜೆ ಆಗೋಗ್ಬಿಟ್ಟಿತ್ತು. ನಾವು ಮತ್ತೆ ರಿಟರ್ನ್ ಊರಿಗೆ ಹೊರಡಬೇಕಿತ್ತು. ಹಾಗಾಗಿ ಹೊಲ್ದ ಹತ್ರ ಹೋಗಿ ಬರೋಣ ಅಂತ ರಾಗಿ ಬೆಳೆದಿದ್ರು, ನೋಡ್ಕೊಂಡು ಬರೋಣ ಅಂತ ಹೊಲ್ದ ಹತ್ರ ಹೊರಟ್ವಿ ಎಲ್ಲರೂ. ಹೊಲದಲ್ಲಿ ರಾಗಿ ಬೆಳೆದಿದ್ರು, ಆಗಲೇ ಎಲ್ಲ ಕುಯ್ಸ್ಬಿಟ್ಟಿದ್ದಾರೆ. ರಾಗಿ ಕೆಲಸನೇ ಮುಗ್ದೋಗ್ಬಿಟ್ಟಿದೆ. ಹೊಲ ಎಲ್ಲ ಖಾಲಿ ಖಾಲಿ ಕಾಣ್ತಾ ಇದೆ. ಇವಾಗೆಲ್ಲ ಮಿಷನ್ಗಳು ಬಂದುಬಿಟ್ಟು ಕೆಲಸ ಎಲ್ಲ ಬೇಗ ಬೇಗ ಮುಗ್ದೋಗ್ಬಿಡುತ್ತೆ. ರಾಗಿ ಕುಯ್ಸೋಕ್ಕೂ ಮಿಷನ್ನು, ರಾಗಿ ಕ್ಲೀನ್ ಮಾಡೋಕ್ಕೂ ಮಿಷನ್ನು, ರಾಗಿ ಹುಲ್ ಕಟ್ಸೋದಕ್ಕೂ ಮಿಷನ್ ಬಂದುಬಿಟ್ಟಿದೆ ಇವಾಗ. ಆವಾಗ ಕೈಯಲ್ಲೇ ರಾಗಿ ಎಲ್ಲ ಕುಯ್ಯೋರು, ಸುಗ್ಗಿ ಅಂತ ಮಾಡೋರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಆವಾಗ. ರಾಗಿ ಕುಯ್ಸಿ ಕ್ಲೀನ್ ಮಾಡ್ಕೊಂಡು ಅದನ್ನು ಮನೆಗೆ ತೊಗೊಂಡು ಹೋಗುವಷ್ಟರೊಳಗೆ ಹೆಂಗಿಲ್ಲ ಅಂದರೂ ಒಂದು 15ರಿಂದ 20 ದಿವಸ ಟೈಮಂತೂ ಬೇಕಾಗ್ತಿತ್ತು. ಆವಾಗಿನ ಲೈಫೇ ಒಂಥರ ಚೆನ್ನಾಗಿತ್ತು. ರಾಗಿ ಕುಯ್ಸುವಾಗ ಸುಗ್ಗಿ ಟೈಮಲ್ಲಿ ನಾವು ಹೊಲ್ದ ಹತ್ರನೇ ಇರ್ತಿದ್ವಿ, ಹೊಲದಲ್ಲೇ ಊಟ, ಹೊಲದಲ್ಲೇ ನಿದ್ದೆ, ಹೊಲ ಬಿಟ್ಟು ಮನೆಗೆ ಹೋಗೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ ನಾವಂತೂ. ಸಿಟಿಗಿನ್ನ ಹಳ್ಳಿ ಲೈಫೇ ತುಂಬ ಬೆಸ್ಟ್ ಅಂದ್ಕೊತೀನಿ ನಿಜವಾಗ್ಲೂ. ಹಳ್ಳೀಲಿ ಖುಷಿಯಾಗಿದ್ದಷ್ಟು ನಾವು ಸಿಟಿನಲ್ಲಿ ಖುಷಿಯಾಗಿರೋಕ್ಕಾಗೋದಿಲ್ಲ ನಿಜವಾಗ್ಲೂ. ಹಳ್ಳಿ ಅಂದರೆ ಅದೊಂಥರ ಸ್ವರ್ಗ. ಅಲ್ಲಿನ ನೇಚರು, ಮರ ಗಿಡಗಳು, ಅಲ್ಲಿ ಹೊಲದ ಕೆಲಸಗಳು, ಅದು ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬಟ್ ಹಳ್ಳಿ ಜನರು ಮಾಡೋಂಥ ಕೆಲಸ ತುಂಬಾ ಕಷ್ಟ ಇರುತ್ತೆ. ಈ ಹೊಲದಲ್ಲಿ ಒಂದು ಬೆಳೆ ಬೆಳಿಬೇಕು ಅಂದರೆ ಅವ್ರು ಅಷ್ಟೇ ಕಷ್ಟಪಡಬೇಕು. ಸರಿಯಾದ ಟೈಮಿಗೆ ಮಳೆ ಬರೋದಿಲ್ಲ ಒಂದೊಂದು ಟೈಮು. ಒಂದೊಂದು ಟೈಮು ಬೆಳೆ ಎಲ್ಲ ಬಂದಾದಮೇಲೆ ಆ ಮಳೆ ಬಂದ್ಬಿಟ್ಟು ಎಲ್ಲ ಹಾಳು ಮಾಡಿಬಿಡುತ್ತೆ. ಈ ಥರ ಕಷ್ಟಗಳನ್ನು ಕೂಡ ಫೇಸ್ ಮಾಡಬೇಕು ಹಳ್ಳಿ ಜನ. ಸೊ ನಮ್ಮನೇಲಿ ಅದೇ ಉದ್ದೇಶಕ್ಕೇ ರಾಗಿನ ಮಿಷನಲ್ಲಿ ಕುಯ್ಸ್ಬಿಟ್ಟಿದ್ದಾರೆ. ಮಳೆ ಬಂದರೆ ಬಂದಿರೋ ರಾಗಿನೂ ಕೈಗೆ ಸಿಗೋದಿಲ್ಲ ಅಂತ ಹೇಳಿ ಬೇಗ ಕೆಲಸ ಮುಗಿಸ್ಕೊಂಬಿಟ್ಟಿದ್ದಾರೆ. ಇನ್ನು ರಾಗಿ ಸ್ವಲ್ಪ ಹಸಿ ಇದ್ದಾಗಲೇ ಕುಯ್ಸ್ಬಿಟ್ಟಿದ್ದಾರೆ. ಹಾಗಾಗಿ ರಾಗಿ ಸರಿಯಾಗಿ ಒಣಗಿರಲಿಲ್ಲ. ಅದನ್ನು ಟಾರ್ಪಲ್ ಹಾಸ್ಕೊಂಡು ನಮ್ಮ ಅಪ್ಪಾಜಿನೂ ನಮ್ಮಜ್ಜಿ ಒಣಗ್ಸೋದೇ ಆಗ್ತಾಯಿದೆ ಅವ್ರ ಕೆಲಸ ಅಂತೂ. ಬಿಸಿಲಿಲ್ಲ, ಮಳೆ ವಾತಾವರಣ ಇದೆ. ಹಾಗಾಗಿ ಬಿಸಿಲು ನೋಡಿಕೊಂಡು ರಾಗಿ ಒಣಗಿಸ್ಕೊಳ್ಳೋದು ಮತ್ತು ಟಾರ್ಪಲ್ ಮುಚ್ಚೋದು ಮಾಡ್ತಾಯಿದ್ದಾರೆ. ಅವ್ರಿಗಂತೂ ಸರಿಯಾಗಿ ನಿದ್ದೆನೇ ಇಲ್ಲ ಪಾಪ. ರಾಗಿನ ಕಾಯ್ಕೊಂಡು ಅಲ್ಲೇ ಮಲ್ಕೋಬೇಕು, ಬಿಟ್ಟು ಮನೆಗೆ ಹೋದರೆ ಯಾರಾದರೂ ಎತ್ಕೊಂಡು ಹೋಗ್ಬಿಡ್ತಾರೆ. ಆ ಭಯಕ್ಕೆ ಪಾಪ ಅಲ್ಲೇ ಮಲ್ಕೊತಾರೆ ಅವರು ರಾತ್ರಿ ಎಲ್ಲ ಚಳಿನಲ್ಲೇ. ಹಳ್ಳಿ ಲೈಫು ಇರೋದೇ ಹಾಗೆ, ಬೇರೆ ಆಪ್ಷನ್ ಇಲ್ಲ. ಅವ್ರು ಕಷ್ಟಪಟ್ಟು ದುಡಿಬೇಕು, ತಿನ್ನಬೇಕು. ರೈತರ ಜೀವನ ಅಂದರೆ ನಾವು ಅಂದ್ಕೊಂಡಿರೋಷ್ಟು ಸುಲಭ ಅಲ್ವೇ ಅಲ್ಲ. ಇನ್ನು ಸಂಜೆ ಆಯಿತು, ಬಿಸಿಲು ಕಮ್ಮಿ ಆಯಿತು. ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ಹಳ್ಳಿ ವಾತಾವರಣ. ಮಕ್ಳುಗಳು ಕೂಡ ತುಂಬ ಚೆನ್ನಾಗಿ ಆಟ ಆಡ್ಕೊಂಡ್ರು ಹೊಲದಲ್ಲಿ. ನಾವು ಹಂಗೆ ಟೈಮ್ ಸ್ಪೆಂಡ್ ಮಾಡ್ಕೊತ ಒಂದಷ್ಟು ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು. ಮನೇಲೇ ರೆಸ್ಟ್ ಮಾಡ್ತೀನಿ ಅಂತ ಉಳ್ಕೊಂಡಿದ್ರು. ನಾವು ಹೊಲ್ದ ಹತ್ರ ಬಂದು ತುಂಬ ಹೊತ್ತಾಗಿತ್ತು. ಇಷ್ಟೊತ್ತಾದರೂ ಮಕ್ಕಳು ಕರ್ಕೊಂಡು ಮನೆಗೆ ಬಂದಿಲ್ವಲ್ಲ ಅಂತ ಹೇಳಿ ಅವರು ಬಂದರು. ಅವರು ಕೂಡ ಒಂದು 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರು ಹೊಲದಲ್ಲಿ. ಹಾಗೆ ನಾನು ಹಸ್ಬೆಂಡ್ ಜೊತೇಲಿ ಒಂದಷ್ಟು ಫೋಟೋಗಳನ್ನ ತೆಗೆಸ್ಕೊಂಡೆ.
ಇನ್ನು ಟೈಮ್ ಆಗ್ತಾ ಬಂತು, ಮನೆ ಕಡೆ ಹೊರಟ್ವಿ ಎಲ್ಲರೂ. ನಾವು ಮತ್ತೆ ಸಂಜೆ ಟ್ರೈನ್ಗೆ ರಿಟರ್ನ್ ಹೊರಡಬೇಕಿತ್ತು. ಪಾಪುಗೆ ಸ್ಕೂಲಿತ್ತು, ಹಾಗೆ ಹಸ್ಬೆಂಡ್ಗೂ ಕೂಡ ಡ್ಯೂಟಿ ಇತ್ತು. ಹಾಗಾಗಿ ಉಳ್ಕೊಳ್ಳೋಕ್ಕಾಗಲಿಲ್ಲ. ಆ ಒಂದೇ ದಿನದ ಮಟ್ಟಿಗೆ ಬಂದು ನಾವು ಮತ್ತೆ ರಿಟರ್ನ್ ಹೊರಟ್ಬಿಟ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಅವರಿಗೆಲ್ಲ ತುಂಬ thanks. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ನೋಡುವಾಗ ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂಯಸ್ ಆಗಿ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.